ನಮಸ್ಕಾರ ಸ್ನೇಹಿತರೆ, B R S Kannada YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಜೀವಮಾನವಿಡೀ ನೆಲದ ಮೇಲೆ ಕಾಲಿಡದ ಜಗತ್ತಿನ ಏಕೈಕ ಪಕ್ಷಿ ಯಾವುದು? ಆಯ್ಕೆಗಳು: ಎ ಪಾರಿವಾಳ, ಬಿ ಹರಿಯಲ್ ಪಕ್ಷಿ, ಸಿ ಗೀಜುಗ, ಡಿ ಮರಕುಟುಕ. ಸರಿಯಾದ ಉತ್ತರ ಹರಿಯಲ್ ಪಕ್ಷಿ. ಈ ಪಕ್ಷಿಗಳನ್ನು ಪಕ್ಷಿ ಸಮೂಹದಲ್ಲಿ ತುಂಬ ಸೋಮಾರಿ ಪಕ್ಷಿ ಅಂತಲೇ ಗುರುತಿಸಲಾಗುತ್ತೆ. ಇವುಗಳು ಸಾಮಾನ್ಯವಾಗಿ ಆಲದ ಮರದಂತಹ ಎತ್ತರದ ಮರಗಳಲ್ಲಿ ಗೂಡುಗಳನ್ನು ಕಟ್ಕೊಂಡು ವಾಸ ಮಾಡ್ತವೆ. ಇವು ಜೀವಮಾನವಿಡೀ ನೆಲದ ಮೇಲೆ ಕಾಲೇ ಇಡೋದಿಲ್ಲ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ನಿದ್ರೆ ಮಾಡುವ ಪ್ರಾಣಿ ಯಾವುದು? ಆಯ್ಕೆಗಳು: ಎ ಕೋಲ, ಬಿ ಕರಡಿ, ಸಿ ಕುದುರೆ, ಡಿ ಜಿರಾಫೆ. ಸರಿಯಾದ ಉತ್ತರ ಕೋಲ. ಇವುಗಳನ್ನು ಕಾಡುಪಾಪ ಅಂತಲೂ ಕೂಡ ಕರೀತಾರೆ. ಇವು ನೋಡೋದಕ್ಕೆ ಚಿಕ್ಕ ಕರಡಿಗಳ ಥರ ಕಾಣುತ್ತವೆ. ಇವು ದಿನದಲ್ಲಿ ಸುಮಾರು ಇಪ್ಪತ್ತು ಗಂಟೆಗಳ ಕಾಲ ನಿದ್ರೆ ಮಾಡ್ತವೆ. ಮುಂದಿನ ಪ್ರಶ್ನೆ, ಹಸಿರು ಮೆಣಸಿನಕಾಯಿಯನ್ನು ಬಹಳ ಇಷ್ಟಪಟ್ಟು ತಿನ್ನುವ ಪಕ್ಷಿ ಯಾವುದು? ಆಯ್ಕೆಗಳು: ಎ ಗಿಳಿ, ಬಿ ನವಿಲು, ಸಿ ಹಂಸ, ಡಿ ಪಾರಿವಾಳ. ಸರಿಯಾದ ಉತ್ತರ ಗಿಳಿ. ಮುಂದಿನ ಪ್ರಶ್ನೆ, ನೀರು ಕುಡಿದ ತಕ್ಷಣ ಸಾಯುವ ಪ್ರಾಣಿ ಯಾವುದು? ಆಯ್ಕೆಗಳು: ಎ ಕಾಂಗರು ಇಲಿ, ಬಿ ತಿಮಿಂಗಿಲ, ಸಿ ಹಿಮಕರಡಿ, ಡಿ ಪುನುಗುಬೆಕ್ಕು. ಸರಿಯಾದ ಉತ್ತರ ಕಾಂಗರು ಇಲಿ. ಈ ಕಾಂಗರು ಇಲಿಗಳು ನೀರು ಕುಡಿದ್ರೆ ಸತ್ತೋಗ್ಬಿಡ್ತಾವಂತೆ. ಮುಂದಿನ ಪ್ರಶ್ನೆ, ಯಾವ ಜೀವಿಯು ತನ್ನ ಹೊಟ್ಟೆಯಲ್ಲಿ ಹಲ್ಲುಗಳನ್ನು ಹೊಂದಿರುತ್ತದೆ? ಆಯ್ಕೆಗಳು: ಎ ಕೋತಿ, ಬಿ ಕಾಂಗರು, ಸಿ ಏಡಿ, ಡಿ ಆಮೆ. ಸರಿಯಾದ ಉತ್ತರ ಏಡಿ. ಮುಂದಿನ ಪ್ರಶ್ನೆ, ಹುಚ್ಚುನಾಯಿ ಕಡಿತದಿಂದ ಯಾವ ರೋಗ ಬರುತ್ತದೆ? ಆಯ್ಕೆಗಳು: A rickets, B rabies, C beriberi, D cancer. ಸರಿಯಾದ ಉತ್ತರ ರೇಬೀಸ್. ಹುಚ್ಚುನಾಯಿ ಕಚ್ಚಿದಂಥ ಸಂದರ್ಭದಲ್ಲಿ ಸರಿಯಾದ ರೀತಿ ಚಿಕಿತ್ಸೆಗಳನ್ನು ತಗೊಳ್ಳಿಲ್ಲ ಅಂತಂದರೆ ಈ ರೇಬೀಸ್ ರೋಗ ಬರೋ ಸಾಧ್ಯತೆ ಇರುತ್ತೆ. ಮುಂದಿನ ಪ್ರಶ್ನೆ, ಐದು ಕಣ್ಣುಗಳನ್ನು ಹೊಂದಿರುವ ಜೀವಿ ಯಾವುದು? ಆಯ್ಕೆಗಳು: ಎ ಜೇನುಹುಳ, ಬಿ ನೊಣ, ಸಿ ಜಿರಳೆ, ಡಿ ಇರುವೆ.
ಸರಿಯಾದ ಉತ್ತರ ಜೇನುಹುಳು. ಈ ಜೇನುಹುಳುಗಳಿಗೆ ಎರಡು ದೊಡ್ಡ ಕಣ್ಣುಗಳ ಜೊತೆಗೆ ಮೂರು ಚಿಕ್ಕ ಚಿಕ್ಕ ಕಣ್ಣುಗಳು ಕೂಡ ಇರುತ್ತೆ. ಮುಂದಿನ ಪ್ರಶ್ನೆ, ಸಿಂಹದ ಗರ್ಜನೆ ಎಷ್ಟು ದೂರದವರೆಗೆ ಕೇಳಿಸುತ್ತದೆ? ಆಯ್ಕೆಗಳು: ಎ ಎರಡು ಕಿಲೋಮೀಟರ್, ಬಿ ಮೂರು ಕಿಲೋಮೀಟರ್, ಸಿ ನಾಲ್ಕು ಕಿಲೋಮೀಟರ್, ಡಿ ಆರರಿಂದ ಎಂಟು ಕಿಲೋಮೀಟರ್. ಸರಿಯಾದ ಉತ್ತರ ಆರರಿಂದ ಎಂಟು ಕಿಲೋಮೀಟರ್. ಸಿಂಹಗಳು ಸಾಮಾನ್ಯವಾಗಿ ತಾನು ಬೇಟೆಯಾಡುವಂಥ ಪ್ರಾಣಿಗಳು ಭಯಪಡಲಿ ಅನ್ನೋ ಕಾರಣಕ್ಕೆ ಗರ್ಜನೆ ಮಾಡುತ್ತವೆ. ಇವು ಗರ್ಜಿಸಿದರೆ ಸುಮಾರು ಆರರಿಂದ ಎಂಟು ಕಿಲೋಮೀಟರ್ವರೆಗೂ ಅದರ ಶಬ್ದ ಕೇಳುತ್ತಂತೆ. ಮುಂದಿನ ಪ್ರಶ್ನೆ, ಬಾಹ್ಯಾಕಾಶಕ್ಕೆ ಕಳುಹಿಸಿದ ಮೊದಲ ಪ್ರಾಣಿ ಯಾವುದು? ಆಯ್ಕೆಗಳು: ಎ ಕೋತಿ, ಬಿ ಬೆಕ್ಕು, ಸಿ ಹುಲಿ, ಡಿ ನಾಯಿ. ಸರಿಯಾದ ಉತ್ತರ ನಾಯಿ. ಮುಂದಿನ ಪ್ರಶ್ನೆ, ಮಲೇರಿಯಾ ರೋಗಕ್ಕೆ ಕಾರಣವಾಗುವ ಜೀವಿ ಯಾವುದು? ಆಯ್ಕೆ: ಎ ಸೊಳ್ಳೆ, ಬಿ ಜಿರಳೆ, ಸಿ ನೊಣ, ಡಿ ಇಲಿ. ಸರಿಯಾದ ಉತ್ತರ ಸೊಳ್ಳೆ. ಅನಾಫಿಲಿಸ್ ಅನ್ನೋ ಹೆಣ್ಣು ಸೊಳ್ಳೆ ಕಚ್ಚೋದ್ರಿಂದ ಮಲೇರಿಯಾ ರೋಗ ಹರಡುತ್ತೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.